ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಲೋಕಸಭಾ ಮತಕ್ಷೇತ್ರದಿಂದ ಸಕಲ ಮರಾಠ ಸಮಾಜದ ವತಿಯಿಂದ ಡಾಕ್ಟರ್ ದಿನಕರ್ ಮೋರೆ ಅವರನ್ನು ಕಣಕ್ಕೆ ಇಳಿಸಲಾಗುತ್ತಿದ್ದು, ಈ ಕುರಿತು ಭಾಲ್ಕಿಯಲ್ಲಿ ನಡೆದ ಸಭೆಯಲ್ಲಿ ಸರ್ವಾನುಮತದಿಂದ ಎಲ್ಲರೂ ಕೂಡ ಒಪ್ಪಿಕೊಂಡಿದ್ದೇವೆ, ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಹೀಗಾಗಿ ಇದೇ ಏಪ್ರಿಲ್ ಹತ್ತೊಂಬತ್ತರಂದು ಬೀದರ್ ಲೋಕಸಭಾ ಮತಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಲಿದ್ದಾರೆ. ಡಾಕ್ಟರ್ ದಿನಕರ್ ಮೋರೆ ಅವರು ಖ್ಯಾತ ಮಕ್ಕಳ ತಜ್ಞರು. ಅವರ ತಂದೆಯವರು ಸಹ ಈ ಹಿಂದೆ ಮೈಸೂರು ರಾಜ್ಯದಲ್ಲಿ ಶಾಸಕರಾಗಿ ಸೇವಿಸಿದಂಥವರು ಎಂದು ಪದ್ಮಾಕರ್ ಪಾಟೀಲ್ ಅವರು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ದಿನಕರ್ ಮೋರೆ ಅವರು ಮಾತನಾಡಿ, ಉತ್ತಮವಾದಂತಹ ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ಅಭ್ಯರ್ಥಿ ತಾವಾಗಿದ್ದೇವೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ನಂತರ ತಾವುಗಳು ಎಲ್ಲ ಕಡೆ ಸಂಚರಿಸಿ ಮತಯಾಚನೆ ಮಾಡೋದಾಗಿ ಅವರು ತಿಳಿಸಿದರು. ಜನಾರ್ದನ್ ಬಿರಾದರ್ ಭಾಲ್ಕಿ ಸೇರಿದಂತೆ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಬನ್ನಿ, ಈ ವಿಡಿಯೋ ಮುಗಿಯುವವರೆಗೆ ಎಲ್ಲ ವಿವರಗಳನ್ನು ಕೇಳಿ, ಆಲಿಸಿ, ನೋಡಿ. ಬೀದರ್ ಲೋಕಸಭಾ ಮತಕ್ಷೇತ್ರದಿಂದ ಸಕಲ ಮರಾಠ ಸಮಾಜದ ಅಭ್ಯರ್ಥಿ ಡಾಕ್ಟರ್ ದಿನಕರ್ ಮೋರೆ ಭಾಲ್ಕಿ ಮತ್ತು ಪದ್ಮಾಕರ್ ಪಾಟೀಲ್ ಅವರ ಹೇಳಿಕೆಗಳು.
ನಾನು ಇಂಡಿಪೆಂಡೆಂಟ್ ಆಗಿ ಈ ಬೀದರ್ ಲೋಕಸಭೆಯಲ್ಲಿ ನಾಮಾಂಕನ ಪತ್ರಿಕೆ ಒಂದೆರಡು ದಿವಸದಲ್ಲಿ ಫೈಲ್ ಮಾಡ್ತೀನಿ.
ಹೆಸರು ಹೇಳ್ರಿ.
ಆಮೇಲೆ ನನ್ನ ವಿಚಾರ ಪ್ರವಾಹ ಜೊತೆಗೆ ಯಾರ್ಯಾರು ಇದ್ದಾರೆ ಅಂತ ಎಲ್ಲ ಲೋಕಸಭೆನಲ್ಲಿ ಇದ್ದವರಿಗೆ ಜೊತೆಗೆ ತಕೊಂಡು ನಾನು ಗೆಲ್ಲಿಬೇಕು ಈ ಉದ್ದೇಶದಿಂದ ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ನಾನು ಡಾಕ್ಟರಾಗಿ ಚಿಕ್ಕ ಮಕ್ಕಳದ ತಜ್ಞ ಆಗಿ ನಲವತ್ತು ವರ್ಷ ಕೆಲಸ ಮಾಡಿದ್ದೀನಿ. ರಿಟೈರ್ಡ್ ಪ್ರೊಫೆಸರ್ ಇದ್ದೀನಿ. M D M B B S ಹುಡುಗರು ಕಲಿಸಿದ್ದೀನಿ. ನಾನು ಹುಟ್ಟಿದ ಊರು ಭಾಲ್ಕಿ. ನನ್ನ ತಂದೆಯವರು ಇಲ್ಲಿ ಎಮ್ ಎಲ್ ಎ ಆಗಿ ಮೈಸೂರು ಅಸೆಂಬ್ಲಿನಲ್ಲಿ ಹೋಗಿದ್ರು fifty seven to sixty two. ನಮ್ಮ ಕಾಕ ಅವರು ತಾಲೂಕಾ ಬೋರ್ಡ್ ಅಧ್ಯಕ್ಷರಿದ್ರು ಭಾಲ್ಕಿನಲ್ಲಿ. ಆಮೇಲೆ ನಾನು ಹುಟ್ಟಿದ ಊರಿಗೆ ನಾನು ತಿರ್ಗಾ ಬಂದಿದ್ದೀನಿ. ಲಾಸ್ಟ್ ಹದಿನೇಳು ಹದಿನೆಂಟು ತಿಂಗಳಿಂದ ಈ ರಾಜನೀತಿನಲ್ಲಿ ನಾನು ಕೆಲಸ ಮಾಡಿ ನಾನು ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೇಳಿದೆ ಅಸೆಂಬ್ಲಿಗೆ ಭಾಲ್ಕಿ ಮತದಾರ ಕ್ಷೇತ್ರದಿಂದ. ಕಡಿತನ ಕೊಡ್ತೀವಿ, ನಿಮ್ಮ ಸಮುದಾಯಕ್ಕೆ ಒಂದು ಕೊಡೆ ಕೊಡ್ತೀವಿ ಅಂತ ಎಲ್ಲರೂ ನೇತಾಗಳು ನನಗೆ ಹೇಳಿದರು. ಬಟ್ ಕಡೆ ಕೊಟ್ಟಿಲ್ಲ. ಆಯಿತು. ಮತ್ತು ನಾನು ಯಾರು ಅಭ್ಯರ್ಥಿ ಇದ್ದರು ನನ್ನ ಸಣ್ಣ ತಮ್ಮ ಇದ್ದಂಗೆ ಪ್ರಕಾಶ್ ಖಂಡ್ರೆ ಅವರು ಪ್ರಚಾರನೂ ಕೂಡ ಮಾಡಿದೆ. ಬಟ್ ನಾನು ಯಡಿಯೂರಪ್ಪ ಕಡೆಯಿಂದ ಒಂದು ಮಾತು ಕಲಿತೆ. ನಾನು ತುಂಬ ವಿವೇಚನೆ ಮಾಡಿದ ಮೇಲೆ ಈ ನಿರ್ಣಯಕ್ಕೆ ನಮ್ಮೆಲ್ಲ ಸಹಕಾರಿಗಳು ನನಗೆ ಪ್ರೇರಣೆ ಕೊಟ್ಟಿದ್ದ ಮೇಲೆ ಈ ವಿಚಾರಕ್ಕೆ ಬಂದೆ. ಯಡಿಯೂರಪ್ಪ ಅವರು ಈ ಪಕ್ಷಕ್ಕೆ ಕಟ್ಟವರು ಈ ರಾಜ್ಯದಲ್ಲಿ. ಅವ್ರಿಗೆ ಅವಮಾನ ಆದ್ಮೇಲೆ ಅವರು ಪಕ್ಷ ಬಿಟ್ಟು ಕೆ ಜೆ ಪಿ ಪಕ್ಷ ಮಾಡಿದ್ರು. ತಮ್ಮ ಶಕ್ತಿ ಅವರು ತೋರಿಸ್ಕೊಟ್ಟಿದ ಮೇಲೆ ಇವತ್ತ ವಿಜೇಂದ್ರ ಅವರು ಎಂ ಎಲ್ ಎ ಆಗಿದ್ದಾರೆ ಮತ್ತು ಅವರು ರಾಜ್ಯಾಧ್ಯಕ್ಷ ಇದ್ದಾರೆ. ಅವರು ಒಂದು ಪುತ್ರ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅದಾರೆ ಮತ್ತು ನಮ್ಮ ಯಡಿಯೂರಪ್ಪ ಅವರು ಪಾರ್ಲಿಮೆಂಟ್ ಬೋರ್ಡ್ ಮೆಂಬರ್ ಇದ್ದಾರೆ. ಅಂದ್ರೆ ಅರ್ಥ ಏನು? ನಿಮ್ನಲ್ಲಿ ಶಕ್ತಿ ಇದ್ರೆ ತೋರಿಸ್ರಿ, ನಿಮಗ್ ಬೆಲೆ ಸಿಗತ್ತೆ ಅಂತ ಈ ಪಾಠ ಕಲ್ತು ನನ್ನ ಎಲ್ಲಾ ಸಹಕಾರಿ ಜೊತೆಗೆ ಚರ್ಚೆ ಮಾಡಿ ಎಲ್ಲಾ ತಾಲೂಕಾ ತಾಲೂಕಾ ಆಳಂದು ಔರಾದು ಆಮೇಲೆ ಎಲ್ಲ ಪ್ರತಿಯೊಂದು ಪಾರ್ಲಿಮೆಂಟ್ನಲ್ಲಿ ಯಾವ ಯಾವ ತಾಲೂಕಾವ ಎಲ್ಲ ಕಡೆ ಹೋಗಿ ಎಲ್ಲ ಸಮುದಾಯ ನಮ್ ಕಲ್ ವಿಚ- ವಿವೇಚನೆ ಮಾಡಿದ ಮೇಲೆ ಈ ನಿರ್ಣಯಕ್ಕೆ ಬಂದಿದ್ದೀವಿ. ಆಮೇಲೆ ಪ್ರಕಾಶ್ ಪಾಟೀಲ್, ನಾನು ಮತ್ತು ಪದ್ಮಾಕರ್ ಪಾಟೀಲ್ರು, ಗಣೇಶ್ ವಕೀಲರು ಇವೆಲ್ಲರೂ ರೇಸ್ನಲ್ಲಿ ಇದ್ದೀವಿ. ಆದ್ರೆ ಒಂದು ಕಾನ್ಸೆನ್ಸಸ್ ಆಗಿ ಒಂದು ಸಹಮತಿಯಾಗಿ ಆ ಜಿಮ್ಮೆದಾರಿ ನನಗೆ ಕೊಟ್ಟಿದ್ದಾರೆ. ಆ ಬಹಳ ದೊಡ್ಡ ಜಿಮ್ಮೆದಾರಿ ಇದೆ. ಇದಕ್ಕೆ ನಾನು ಯೋಗ್ಯ ಇದೀನಿ ಅಂತ ಸಾಧ್ಯ ಮಾಡಲಿಕ್ಕೆ ಅಥವಾ ಪ್ರೂವ್ ಮಾಡಲಿಕ್ಕೆ ನನಗೆ ಎಷ್ಟಾಗ್ತದೆ ಅಷ್ಟು ನಾನು ಪ್ರಯತ್ನ ಮಾಡ್ತೀನಿ. ನನ್ನ ಜೊತೆಗೆ ನೀವು ಇಲ್ಲ, ನೀವು ಇರಬೇಕು ಮತ್ತು ನನ್ನೆಲ್ಲ ಸಹಕಾರಿಗಳವರ. ಆಮೇಲೆ ಬರೋ ಹದಿನೈದು ಇಪ್ಪತ್ತು ದಿವಸದಲ್ಲಿ ನಾನು ಅತಿ ಹಾರ್ಡ್ ವರ್ಕ್ ಮಾಡಿಕೊಂಡು ನನ್ನ ವಿಚಾರ ಎಲ್ಲರಿಗೂ ತಿಳಿಸಿ ನಾ ಈ ಚುನಾವಣೆ ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ದಿನ ಏನೋ ಸ್ಟುಡಿಯೋದಲ್ಲಿ ನಾನು ನಮ್ಮ ಪಕ್ಷದ ರಾಜೀನಾಮೆ ಕೊಡ್ತೀನಿ.
ಇಲ್ಲ, ಈಗ ಡಾಕ್ಟರ್ ಮೋದಿ ಅವರಿಗೆ ಲಾಸ್ಟ್ ಟೈಮ್ ಕಳೆದ ಚುನಾವಣೆದಾಗ
ಈಗ ನೀವು ಆಕಾಂಕ್ಷಿ ಇದ್ದೀರಿ ಸರ್, ನೀವೇ ಆಕಾಂಕ್ಷಿ ಇದ್ದೀರಿ, ನೀವೇ ಕ್ಯಾಂಡಿಡೇಟ್ ಆಗ್ಬೇಕಿತ್ತಲ್ಲ.
ಕನ್ಸೆನ್ಸಸ್ ಹೆಚ್ಚು, ನನಗಿಂತ ಹೆಚ್ಚು ಜನ ಡಾಕ್ಟರ್ ಸಾಹೇಬ್ರಿಗೆ ಲೈಕ್ ಮಾಡಿದ್ದಾರೆ. ಅವ್ರ ಸೀನಿಯಾರಿಟಿ ಇದೆ, ಅವ್ರು ಭಾಳ ಸೇವಾ ಇದೆ ನನಗಿಂತ. ಅದಕ್ಕೆ ಬಗ್ಗೆ ಅವರೆಲ್ಲರನ್ನು ಒಂದು ವ್ಯೂಸ್ ತಗೊಂಡಿದ್ಮೇಲೆ ಡಾಕ್ಟರ್ ಸಾಹೇಬ್ರ ಹೆಸರು ನಾನೇ ಪ್ರಪೋಸ್ ಮಾಡಿದೆ.
ಇಲ್ಲ, ಲಾಸ್ಟ್ ಟೈಮ್ ಯಾರು ವಿರೋಧ ಮಾಡಿದಾರ, ಈಗ ಅವ್ರ ಪರ ಹೋರಾಟ ಮಾಡ್ತಾ ಇದಾರ, ಅದು ಏನದ?
ಯಾರು ವಿರೋಧ ಮಾಡಿದ?
ವಿಧಾನ ವಿಧಾನಸಭೆ ಚುನಾವಣೆ ಇದ್ರಾಗ ಟಿಕೆಟ್.
ನಾವು ನಮ್ಮ ಕ್ಯಾಂಡಿಡೇಟ್ ಹಾಕಿದ ಮೇಲೆ ಕೆಲವು ಜನ ಪರ ಇರ್ತಾರೆ, ಕೆಲವು ಜನ ವಿರೋಧ ಇರ್ತಾರೆ. ಅದಕ್ಕೇನು ದೊಡ್ಡ ಮಾತಿಲ್ಲ.
ನೀವು ಅವ್ರು ನಾಮಪತ್ರ ಸಲ್ಲಿಸಿದ ದಿವಸ ನೀವು ವಾಪಸ್ ರಾಜೀನಾಮೆ ಕೊಟ್ಟಿರೋದು.
ಹಾ ಸರ್, ಬಿಡಿ.
ನಿಮ್ ಜೊತೆಗೆ ಬಹಳಷ್ಟು ಜನ ಬಿಜೆಪಿ ಇದ್ದು ಇದರಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವರೆಲ್ಲ ರೆಡಿ ಅದಾರ. ರಾಜೀನಾಮೆ ಕೊಡ್ತಾರೆ.
ಸರ್, ಅವ್ರವ್ರಿಗೆ ಬಿಟ್ಟಿದ್ದ ವಿಷಯ. ಕೆಲವು ಮಂದಿ ಯಾವ ರೀತಿಯಲ್ಲಿ ಬಿಡ್ಬೋದು, ಬಟ್ ನನ್ನ ನಿರ್ಧಾರ ವ್ಯಕ್ತಿಗತ ರೂಪದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ
ನಿಮ್ಮ ಪ್ರಕಾರ ಎಷ್ಟು ಜನ ಅದಾರ ಸರ್ ಬಿ ಜೆ ಪಿದಾಗ ಹೊರಗೆ ಅವ್ರಿಗೆ ತೆಗಿಬೇಕು, ರಾಜೀನಾಮೆ ಕೊಡ್ಬೇಕಂತ ನಿಮ್ಮ ಪ್ರಕಾರ?
ಸರ್.
ನಿಮ್ಮ ಪ್ರಕಾರ ಯಾರ್ಯಾರು ಇದಾರ ಅಂತ?
ಹಾ, ಬಿಜೆಪಿಯಲ್ಲಿ ಇರ್ತಕ್ಕಂಥ ಬಹಳಷ್ಟು ಜನ,
ಹಾಂ,
ಈಗ ನಾವು ಅವ್ರ ಹೆಸರು ಹೇಳಿದ್ರೆ ಒಳ್ಳೇದಿರಲ್ಲ, ತಮ್ಮ ಪತ್ರಿಕಾ ಮುಖಾಂತರ
ಸಂಖ್ಯೆ ಹೇಳಿ, ಎಷ್ಟು ಜನ ಇರ್ಬೋದು ಅಂದಾಜು ಅಂತ?
ಒಂದು ಪ್ರಮುಖರಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದಾರೆ.
ಹಾಂ,
ಅವರೆಲ್ಲರೂ ರಾಜೀನಾಮಾ ಕೊಡ್ತಾರ, ಯಾವ ರೀತಿಯಿಂದ ಬರ್ತಾರ ಅವರೆಲ್ಲರೂ ನಮಗೆ ಹೇಳಿದಾರ. ಮತ್ತು ಡೆಫಿನೆಟ್ ಅವರು ನಮ್ಮ ಜೊತೆ ಬರ್ತಾರೆ
ಕೇವಲ ಬಿಜೆಪಿ ಮಾತ್ರನಾ, ಬೇರೆ ಇನ್ನೊಂದು
ಈಗ ಪಂಚ ಜನ ಹೋದ್ಮೇಲೆ ಅರ್ಧ ಬರ್ಖಾಸ್ತ್ ಆಯ್ತದ ಅದು
ಸರ್.
ಯಾವ್ದೋ
ಬೇರೆ ಕಾಂಗ್ರೆಸ್ದವರು ಇದ್ದಾರ, ಜನತಾದಳದವರು ಇದ್ದಾರ, ಎಲ್ಲ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಜನ ನಮಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಕಾಂಗ್ರೆಸ್ ಯಾರ್ಯಾರು ಇದ್ದಾರೆ?
ಬಹಳ ಈಗ ನಮ್ಮ ಪರಮೇಶ್ವರ್ ಪಾಟೀಲ್ ಕಾಂಗ್ರೆಸ್ದಲ್ಲಿ ಇದ್ದಾರೆ, ಅವ್ರು ಮಾಡ್ತಾ ಇದ್ದಾರ.
ಅಲ್ಲೆರಡು
ಮೌಳ್ಯವರು ಎಂ ಜಿ ಮೌಳ್ಯವರು
ಅಂಗದ್ರ ಜಗತಾಪ್ ಇದ್ದಾರ, ಎಂ ಜಿ ಮೂಳಿಯವರು ಪಾಪ ಅವರು ಸ್ಪಷ್ಟವಾಗಿ ಅವರವರು ಭಗವಂತ ಖೂಬಾಜಿ ಜೊತೆ ಇದ್ದಾರೆ.
ಈಗ ಶರಣು ಸಲಗರೆ ನೀವು ಮರಾಠ ಕ್ಯಾಂಡಿಡೇಟ್ ಬೇಕಂತ ನಿಮಗೆ ಅಭ್ಯರ್ಥಿ ಮಾಡ್ಬೇಕಂತ ಓಪನ್ ಆಗಿ ಹೇಳಿದ್ದಾರೆ. ಈಗ ಶರಣು ಸಲಗರೆ ಅವರು ನಿಮಗೆ ಕ್ಯಾಂಡಿಡೇಟ್ ಆಗ್ಲಿಕ್ಕೆ ಅಂತ ಅನುಮಾನ ಇದೆ ಸರ್ ನಿಮಗೆ.
ಪಾಪ ಅವ್ರಿಗೆ ಯಾಕೆ ಹೆಸರು ಹೇಳ್ತಾರೆ ಸರ್?
ಭಗವಂತ ಬಾಬಾ ಸೋಲ್ಸ್ಲಿಕ್ಕೆ.
ಅವರೇ ಶರಣು ಸಲಗರ್ ಆಗಲಿ ಬೇರೆ ಯಾವ ಶಾಸಕರ ಕೈವಾಡ ನಮಗೆ ನಿಂದ್ರಿಸ್ಬೇಕು, ನಮ್ಮ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಇಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಅವರು ನಾನು ಎಲ್ಲ ಒಂದು ಪಕ್ಷದಾಗಿದ್ದಾಗ ಒಂದು ಸಹಜವಾಗಿ ನಾವು ಇರ್ತಕ್ಕಂಥ ಕ್ಯಾಂಡಿಡೇಟ್ಗೆ ವಿರೋಧ ಮಾಡಿದ್ದೇವೆ. ಅವರು ನನ್ಗೆ ಹೆಸರು ಹೇಳಿದ್ರು ಪದ್ಮಾಕರ್ ಪಾಟೀಲ್ ಒಂದು ಕ್ಯಾಂಡಿಡೇಟ್ ಆಗ್ಬೇಕಂತ. ಅವ್ರು ನಮ್ಮಲ್ಲಿ ಇಟ್ಟ ಇಟ್ಟಿದ್ದ ಗೌರವಕ್ಕೆ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಬಟ್ ಈ ಈಗ ನಾವು ಕ್ಯಾಂಡಿಡೇಟ್ ಹಾಕಿದ್ದೇವೆ, ಯಾರ್ದು ಶಾಸಕರಾಗಲಿ ಅವರು ಹಿಮ್ ಅವ್ರು ಏನೋ ಸಪೋರ್ಟು ಇಂಡೈರೆಕ್ಟು ಡೈರೆಕ್ಟ್ ನಮಗೇನಿಲ್ಲ.
ಸರ್, ನಿಮ್ಗೆ ಇಲ್ಲಿವರೆಗೆ ಯಾರ ಯಾರ
ನಾವು ಯಾಕೆ ಹೇಳ್ತಾ ಇದ್ದೇವೆ ಅಂದ್ರೆ, ಪ್ರಜಾತಂತ್ರದಲ್ಲಿ ಸಮಪಾಲ ಸಮಬಾಳ ಅಂತಿದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಿದೆ.
ಈ ಮನುಷ್ಯ
ಅದು ಅವ್ರದಿದೆ. ಆ ಮೋದಿಯವ್ರದ್ದು ಡೈಲಾಗ್ ಹೇಳ್ತೀನಿ, सबका साथ सबका विकास में हम कहाँ हैं, दूसरे लोग कहाँ हैं?
ಜರ ಹಾಗೆ.
हमारा एकमात्र उद्देश्य है कि हमारे लिए किन पार्टियों में क्या प्रेम भावना है। हम वोट दे रहे, जब हमको टिकट देने का टाइम है तो आप टिकट नहीं देते। कांग्रेस में तो इतनी हालत खराब है, वो टिकट मांगने के लायक भी नहीं छोड़े। जिला पंचायतों को टिकट नहीं देते। बहुसंख्यक लोग हैं, वो लोग वोट बैंक का राजकारण करते हैं। दलितों को कहाँ दलित है, कहाँ मुसलमानों का वो है, कहाँ मराठाओं को बीजेपी में। ये जो जहांगीर समझा है वोट बैंक की, आंख बंद करके मराठा भाजपा को डालते हैं और मुसलमान कांग्रेस को डालते हैं बोलकर उनके लिए ये पर्याय शक्ति हम इस जिले में डॉक्टर मोरे के रूप में हम दे रहे हैं।
ऐसी राजनीति का विरोध करना चाहिए। सब समाज के वर्ग के लोग उठकर खड़ा होना चाहिए। ये परिवारवाद नहीं, इस तरह सा ये जो चालीस चालीस साल से एक ही राजनीति एक ही परिवार के साथ में जा रहा है, उसको रोकना चाहिए प्रजातंत्र में। इसके लिए हम उनकी दादागिरी, उनका अहंकार इतना बढ़ जाता है कि सामान्य लोगों के प्रश्नों की तरफ देखने का छोड़ो, उनको बात करना भी बड़ा मुश्किल हो जाता है। उसके लिए हम पर्याय बीदर जिले के लोगों को, पूरे समाजों को ये दे रहे कि डॉक्टर मोरे जैसा एक सरल सज्जन व्यक्ति आपका सेवक बनेगा।
ಎಷ್ಟು ಪಾಪ್ಯುಲೇಷನ್
ಕ್ಯಾಂಡಿಡೇಟ್ ಅಂತ ಕ್ಯಾಂಡಿಡೇಟ್ ಅಂತ.
ಕ್ಯಾಂಡಿಡೇಟ್ ಹೇಳ್ತಾರೆ
ಎಲ್ರಿಗೂ ನಮಸ್ಕಾರ.
ಪಾಪ್ಯುಲೇಷನ್ ಎಷ್ಟು ಪಾಟೀಲ್? ಇಡೀ ಎಂಟು ಕ್ಷೇತ್ರ ಸೇರಿ ಎಷ್ಟು, ನಮ್ಮ ಲೋಕಸಭಾ ಕ್ಷೇತ್ರದ ಎಷ್ಟು ಪಾಪ್ಯುಲೇಷನ್?
ಸರ್. ಎಂಟೈರ್ ಎಂಟು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ नहीं नहीं total voting is eighteen lakhs, ಅದರಲ್ಲಿ ತ್ರೀ ಲ್ಯಾಕ್ಸ್ ಇಲ್ಲ ಮರಾಠ ಇದೆ.
ಕ್ಯಾಂಡಿಡೇಟ್.
ಎಲ್ಲ ನನ್ನ ಬಂಧುಗಳಿಗೆ ನಮಸ್ಕಾರ.
ಹಾಂ, ಓಕೆ ಓಕೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.